ಕುಡಿದ ಮತ್ತಿನಲ್ಲಿ ಪತ್ನಿಯನ್ನೇ ಪತಿಯೋರ್ವ ಕೊಲೆಗೈದ ಘಟನೆ Kalaburagi ಹೊರವಲಯದ ಶಹಾಬಾದ್ ರಸ್ತೆಯ ಇಟ್ಟಿಗೆ ಭಟ್ಟಿಯಲ್ಲಿ ನಡೆದಿದೆ. ಪ್ರಿಯಾಂಕಾ ರಾಥೋಡ್ 35 ವರ್ಷದ ಯುವತಿ ಪತಿಯಿಂದಲೇ ಕೊಲೆಯಾದ ಮಹಿಳೆಯಾಗಿದ್ದಾಳೆ. ಪತಿ ವಕೀಲ್ ರಾಥೋಡ್ ಕೊಲೆ ಆರೋಪಿಯಾಗಿದ್ದಾನೆ. ರಾತ್ರಿ ದಂಪತಿ ಇಬ್ಬರು ಸೇರಿ ಮದ್ಯಪಾನ ಮಾಡಿದ್ದಾರೆ. ಆ ಬಳಿಕ ಇಬ್ಬರ ನಡುವೆ ಜಗಳ ನಡೆದಿದೆ. ಈ ವೇಳೆ ಆರೋಪಿ ಪತಿ ಪತ್ನಿಯನ್ನ ಇಟ್ಟಿಗೆಯಿಂದ ಹೊಡೆದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಸದ್ಯ ವಕೀಲ್ ರಾಥೋಡನನ್ನ ಪೊಲೀಸರು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಕುರಿತು ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮೊದಲನೇ ಹಿಡ್ದು ಇಲ್ಲೇ ಅದ ರೀ.
ರೀ ದಮ್ ಇದ್ದಾರಲ್ರಿ. ಹಾಂ, ತಲೆ ಇದ್ದಿದ್ದಾರೆ. ಬೀದರ್ಕಿದ್ರಿಲ್ಲ ಮೊದಲು?
ಇಲ್ಲ, ಧಾರವಾಡ ಅಂತ ಏನಿದ್ರಿ.
ಹಾಂ, ಮತ್ತೆ.